ಹೇಳ್ರಿ, ಏನ್ರಿ ಇದು ಕೇಸ?
ಇಂದು ನಾವು ಮಧ್ಯಾಹ್ನ ಮೂರು ಗಂಟೆಗೆ ನಾವು ಮತ್ತು ಶಶಿಬಾಡಿ ವಕೀಲರು ಮತ್ತು ಬಂಗಾರಿ ವಕೀಲರು ಒಂದು ಅರ್ಜಿಯ ವಿಷಯದ ಬಗ್ಗೆ ನಾವು ಮುಖ್ಯಾಧಿಕಾರಿ ಅಶೋಕ್ ಗುಡಿಮನಿ ಕೇಳಕ್ ಹೋದಾಗ ಅಶೋಕ್ ಗುಡಿಮನಿ ಅವ್ರ ಮೇಲೆ ನಾವು ಆಲ್ರೆಡಿ ಈಗ ಒಂದು ಅಜಿತ್ ಕಾಂಬ್ಳೆ ಅವರ ಒಂದು ನಾವು ವಕೀಲರ ಇದರಿಂದ ಒಂದು ಎಫ್ I R ಮಾಡಿದ್ದೇವೆ ಅವ್ರಿಗೆ.
ಹ್ಞೂ
ಅವ್ರ ಮೇಲೆ ಆಲ್ರೆಡಿ ಅವರು ಹಿಂಗೆ ಮಾಡ್ಯಾರ ಅಂತೇಳಿ. ಆ ಮಾಡಿದಾಗ ಅದನ್ನೇ ಶೀಟ್ ಇಟ್ಕೊಂಡು, ಏ ನೀವೇನು ವಕೀಲರಿ, ನಿಮ್ಮಂಥ ವಕೀಲರು ಭಾಳ ಮಂದಿ ನೋಡಿದ್ದೀನ, ಹ್ಮ್ ನಿಮ್ಮಂಥವ್ರು ಇದನ್ನ ಮಾಡಿ ನಂಗೆ ಏನು ಕೇಳಕ್ ಬರ್ತೀರಿ, ನೀವು ಯಾವ ಅರ್ಜಿ ಕೇಳಕ್ ಬರ್ತೀರಿ ಅಂದಾಗ ನಾವು ಇಲ್ಲ ಸರ್, ತಾವು ಸಾರ್ವಜನಿಕ ಆಫೀಸರ್ ಅದಿರಿ, ನಮ್ಮ ಅರ್ಜಿಗಳ ಬಗ್ಗೆ ನಾವು ನಿಮ್ಗೆ ಕೇಳಕ್ ಬರ್ತೀವಿ ಸರ್, ಅದಕ್ಕೆ ನೀವು ಏನು ಇದನ್ನ ಮಾಡಿ ಅಂದಾಗ ನಮಗೆ ಬಂದಾಗ ಅಯ್ಯೋ ಅವಾಚ್ಯ ಶಬ್ದದಿಂದ ಬೈಯುತ್ತಾ, ಇಲ್ಲೇನು ಕೇಳಕ್ ಬರ್ತೀರಿ, ಇಲ್ಲೇನು ಕೇಳಕ್ ಬರಲ್ಲ, ನಾ ಏನು ಮಾಡ್ತೇನೆ ಅದಕ್ಕೆ ನೀವು ಇಲ್ಲಿ ಹೋಗ್ರಿ, ಇಲ್ಲ ಹೋಗ್ಲಿಲ್ಲ ಅಂದ್ರೆ ನಿಮ್ಮ ಇದನ್ನ ಮಾಡಿ ಅಂತ ಹೇಳಿ ನಮ್ಮ ಮೇಲೆ ಹಲ್ಲೆ ಮಾಡಕ್ ಬಂದ್ರು ಚೀಫ್ ಆಫೀಸರ್ ಅಶೋಕ್ ಗುಡಿಮನಿ.
ಹ್ಞೂ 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 ಹಾಂ, ಮುಂದೇನಾಯ್ತು ರೀ ಅದು?
ಮುಂದೆ ನಾವು ಹಂಗ್ಯಾಕ್ ಮಾಡ್ತೀರಿ ಸರ್, ಹಿಂಗ್ಯಾಕ್ ಮಾಡ್ತೀರಿ ಅಂದಾಗ, ಏ ನೀ ಈಗಾಗಲೇ ನೀನು ಮಾ ಈಗಾಗಲೇ ನಾವು ಅಶೋ ಅಜಿತ್ ಅನ್ನೋನ್ ಮೇಲೆ ಎಫ್ I R ಮಾಡಿದ್ದೀನಿ, ನಿಮ್ಮ ಮೇಲೆ ಎಫ್ I R ಮಾಡ್ತೀನಿ, ನೀವು ಇಲ್ಲಿ ಹೋಗ್ಲಿಲ್ಲ ಅಂದ್ರೆ ಅಂತ ಹೇಳಿ ನಮ್ಗೆ F I R complaint police station ಅಂಜಿಕೆ ಹಾಕಿದ್ರು.
ಹಾಂ
ಈಗೇನು ಅವ್ರು ಇಲ್ಲಿ ಬಂದಂತ ಒಂದು ವರ್ಷ ಒಂದು ತಿಂಗಳೊಳಗೆ ಟೋಟಲ್ ಇದು ಆರನೇ ಏಳನೇ ಘಟನೆ ಅವ್ರದ್ದು. ಫಸ್ಟ್ ಪಲ ಬಂದೊಳಗ ಮಾಜಿ ಶಾಸಕರಂತ ಶಾಜನ್ ಡೊಗರ್ ಅವ್ರ ಮೇಲೆ ಮಾಡ್ರು, ಸೆಕೆಂಡ್ ಒಬ್ರು ನಮ್ಮ ಭಜೇಂದ್ರ ಅಣ್ಣವ್ರ ಮೇಲೆ ಮಾಡ್ರು, ಥರ್ಡ್ ಮತ್ತ ಒಬ್ರು ಬಡ್ಕಂಬೆ ಅನ್ನೋರು ಇದ್ರು ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಮಾಡ್ರು, ಫೋರ್ತ್ ಅಜಿತ್ ಕಾಂಬ್ಳೆ ಮೇಲೆ ಮಾಡ್ರು.
ಹ್ಞೂ ಹ್ಞೂ
ಈಗ ಫಿಫ್ತ್ ನಮ್ಮ ಮೇಲೆ ಮಾಡಿ ಅದೊಂದು ಅವರೊಂದು ಪ್ರಭಾವ ಬೀರಿಸ್ಲತ್ತಾರ, ಅಂದ್ರೆ ನಿಮ್ಮ ಮೇಲೆ ಎಫ್ I R ಮಾಡ್ತೀವಿ, ನೀವು ನನ್ನ ಮೇಲೆ ಇದನ್ನ ಮಾಡ್ಲತ್ತೀರಿ ಅಂತ ಹೇಳಿ ಅವರೊಂದು ಎಲ್ಲಾ Athani ಜನತೆಗೆ ಒಂದು ಅಂಜಿಕೆ ಹಾಕ್ಲತ್ತಿದ್ರು.
ಹ್ಞೂ ಹಾಂ
ಪ್ಲಸ್ ಇವ್ರ ವಿರುದ್ಧ ಎಷ್ಟೋ ಮಂದಿ ಹೋರಾಟ ಮಾಡ್ಲತ್ತಿದ್ದಾರೆ.
ಹ್ಞೂ
ವಿನಯ್ ಪಾಟೀಲ್ ಅವ್ರು ಮಾಡ್ತಾ ಇದ್ದಾರು, ತೋಡ್ಕೋರ್ ಅವ್ರು ಮಾಡ್ತಿದಾರು, ಪ್ರಶಾಂತ್ ತುಡ್ಕೋರ್ ಅವ್ರು ಮಾಡ್ತಿದ್ದಾರು, ಇನ್ನೂ ಎಷ್ಟೋ ಕಾರ್ಯ ಶಿವಾಜಿ ಸನದಿ ಅವ್ರು ಮಾಡ್ತಿದ್ದಾರು. ಅವ್ರ ಆಫೀಸ್ಗೆ ಯಾರು ಹೋಗ್ತಾರಲ್ಲ ಅವ್ರ ಜೋಡಿ ಎಲ್ಲ ಇದೇ ಜಗಳ ನಿಮ್ಮಂತ ಭಾಳ ಮಂದಿ ನೋಡಿದೀವು, ನಿಮ್ಮನ್ನು ನಾನು ನೀವು ನೋಡ್ಕೊತೇನೆ, ನಿಮ್ಮ ಗುಂಡಾಗಳು ತಂದು ಬಡಿಸ್ತೇನೆ ಅನ್ನೋ ಒಂದು ಅವ್ರದ್ದು ಒಂದು ಇಂಟೆನ್ಷನ್. ಅವ್ರ ಆಫೀಸರ್ ಅಲ್ಲ, ಅವರ ಗುಂಡಾ ಪ್ರವೃತ್ತಿ ಉಳ್ಳಂತ ಒಬ್ಬ ಅಧಿಕಾರಿ ಅಂತ ನಾ ಹೇಳಕ್ ಇಚ್ಛೆ ಪಡ್ತೀನಿ. ಈಗ ನಾವು ಹೋದಂತವ್ರು ಮೂರು ಮಂದಿ ವಕೀಲರು, ಒಬ್ಬರು ಇಪ್ಪತ್ತು ವರ್ಷ ಪ್ರಾಕ್ಟೀಸ್ ಮಾಡಿದಂತ ಶಶಿ ಬಾಡಿ ವಕೀಲರು, ನಮ್ದು ಹತ್ತು ಹನ್ನೆರಡು ವರ್ಷ ಪ್ರಾಕ್ಟೀಸ್ ಆದಂತ ನಾವು, ನಮ್ ಜೋಡಿ ಬಂದು ನಮ್ಮ ಜೂನಿಯರ್ ವಕೀಲರು ಬಂಗಾರ ವಕೀಲರು ಬಂದಿದ್ರು. ಈಗ ನಮ್ಮ ಎಲ್ಲಾ ವಕೀಲರ ಮೇಲೆ ಹಲ್ಲೆ ಮಾಡಿದಾರೆ ಅಂದ್ರೆ ಈಗ ದೊಡ್ಡ ನಾನು ಅಷ್ಟಲ್ಲ, ಎಲ್ಲಾ ವಕೀಲರ ಸಮುದಾಯಕ್ಕೆ ಹಲ್ಲೆ ಆದಂಗಿದ್ದು. ಯಾಕಂದ್ರೆ ನಾವು ಸಾರ್ವಜನಿಕವಾಗಿ ಹಿತಾಸಕ್ತಿ ಬಗ್ಗೆ ಕೇಳಕ್ ಹೋಗಿದ್ದೀವಿ, ನಾವು ವೈಯಕ್ತಿಕವಾಗಿ ಯಾವುದೂ ಇಲ್ಲ ಅಲ್ಲಿ. ಮತ್ತೆ ಈಗ ನಮ್ಮ ಮೇಲೆ ಮಾಡ್ತಾರೆ, ಎಲ್ಲಾ ವಕೀಲರ ಮೇಲೆ ಮಾಡಿದಂಗೆ ಇದು ಹಲ್ಲೆ. ಅದಕ್ಕೆ ನಾವು ಎಲ್ಲಾ ನಮ್ಮ ವಕೀಲ ಸೀನಿಯರ್ ಕೇಳಿದ್ರೆ ಡಿಸ್ಕಷನ್ ಮಾಡಿ ನಾವು ಇದನ್ನ ಏನ್ ಮುಂದೆ ಹೆಂಗ್ ಮಾಡೋದು, ಏನ್ ಮಾಡೋದು, ದೊಡ್ಡ ಪ್ರಮಾಣದಾಗ ಇದು ಹೋರಾಟ ಮಾಡ್ಬೇಕು, ಖಂಡನೆ ಮಾಡ್ಬೇಕು ಅಂತ ಮಾಡಿ ಈಗ ನಾನು ಕಂಪ್ಲೇಂಟ್ ಕಾಪಿ ರೆಡಿ ಐತಿ. ಈಗ ನಾನು ಕಂಪ್ಲೇಂಟ್ ಕೊಟ್ಟು ಅವ್ರ ಮೇಲೆ ಎಫ್ I R ಮಾಡಕ್ ನಾನು ರೆಡಿ ಇದ್ದೀನಿ.
ತಮ್ಮ ಹೆಸರು?
Nitesh Pattan ವಕೀಲರು, Athani.